ಎಲ್ಲರಿಗೂ ಪ್ರೈಸ್ಲಾ. ಯೇಸು ಕ್ರಿಸ್ತನ ನಾಮದಲ್ಲಿ ಕೃಪೆಯು ಶಾಂತಿಯು ಸಮಾಧಾನ ನಿಮ್ಮೊಟ್ಟಿಗಿರಲಿ ಎಂಬುದಾಗಿ ಪ್ರಾರ್ಥನೆ ಮಾಡ್ತಾ, ಈ ಸಮಯದಲ್ಲೂ ಕೂಡ ಆರಾಧನೆ ಮಾಡಲಿಕ್ಕೆ ಕೊಟ್ಟಂತ ಕೃಪೆಗಾಗಿ ದೇವರಿಗೆ ಕೋಟ್ಯಾನು ಕೋಟಿ ಸ್ತೋತ್ರಗಳನ್ನು ಸಲ್ಲಿಸ್ತಾ, ಸಮಯದಲ್ಲಿ ಕೂಡ ನಾವು ಆರಾಧನೆ ಮಾಡೋಣ. ಯಾಕೆ ಆರಾಧನೆ ಮಾಡಬೇಕಂತೆ? ಆತನನ್ನ ಆತನನ್ನ ಪರಿಪೂರ್ಣವಾಗಿ ಆರಾಧನೆ ಮಾಡುವಾಗ ಆತನು ನಮ್ಮ ಮಧ್ಯದಲ್ಲಿ ಬರುವ ಆತನು, ಆತನು ನಮ್ಮನ್ನು ಸೃಷ್ಟಿಸಿದ ಆತನೆಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ದೇವರು ತಾನೇ ನಮಗೋಸ್ಕರವಾಗಿ ಕಲ್ವಾರಿ ಶಿಲುಬೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಹಿಂದೆ ನಮಗೋಸ್ಕರವಾಗಿ ಪಾಪಗಳನ್ನು ಶಾಪಗಳನ್ನು ಎಲ್ಲವನ್ನು ಹೊತ್ತು ತೀರಿಸಿದನೆಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಆತನ ಪ್ರೀತಿ ಯಾವ ಮನುಷ್ಯರಿಗೂ ಕೂಡ ಅದು ಈಡಾಗುವುದಿಲ್ಲ, ಯಾವ ಮನುಷ್ಯರನ್ನು ಕೂಡ ಅದು ಹೋಲಿಕೆ ಮಾಡಲಿಕ್ಕಾಗುವುದಿಲ್ಲ. ಅಂತ ಪ್ರೀತಿ ಯಾವ ಮನುಷ್ಯರು ಕೊಡಲಾರದಂಥ ಪ್ರೀತಿಯನ್ನ ಯೇಸು ಕ್ರಿಸ್ತನ ನಮಗೆ ಕೊಟ್ಟಿದ್ದಾನೆ. ಅದಕ್ಕೋಸ್ಕರವಾಗಿ ಆತನನ್ನು ಆರಾಧನೆ ಮಾಡಬೇಕೆಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಈ ಸಮಯದಲ್ಲೂ ಕೂಡ ಈ ತಮಿಳ ಹಾಡನ್ನ ಕನ್ನಡಕ್ಕೆ ಟ್ರಾನ್ಸ್ಲೇಷನ್ ಮಾಡುವ ಹಾಗೆ ದೇವರು ಕೊಟ್ಟಂತ ಕೃಪೆಗಾಗಿ ವಂದನೆಗಳನ್ನ ಸಲ್ಲಿಸ್ತಾ ಈ ಹಾಡನ್ನು ಹಾಡಿಕೊಳ್ಳೋಣ. ಯೇಸು ಕ್ರಿಸ್ತನ ಪ್ರೀತಿ ಎಂದು ಬದಲಾಗದು, ಯೇಸು ಕ್ರಿಸ್ತನ ಮಾರ್ಪಡದ ಪ್ರೀತಿ ಇಂದಿಗೂ ಬದಲಾಗದು. ಯೇಸು ಕ್ರಿಸ್ತನ ಮಾರ್ಪಡದ ಪ್ರೀತಿ ಇಂದಿಗೂ ಬದಲಾಗದು. ಯೇಸು ಕ್ರಿಸ್ತನ ಪ್ರೀತಿ ಎಂದಿಗೂ ಬದಲಾಗದು. ಯೇಸು ಕ್ರಿಸ್ತನ ಮಾರ್ಪಡದ ಪ್ರೀತಿ ಇಂದಿಗೂ ಬದಲಾಗದು. ಯೇಸು ಕ್ರಿಸ್ತನ ಮಾರ್ಪಡದ ಪ್ರೀತಿ ಇಂದಿಗೂ ಬದಲಾಗದು. ನೀ ಪಾಪಿ ಎಂದು ಆತ ತಳ್ಳುವುದಿಲ್ಲ, ಕಾತುರದಿಂದ ನಿನ್ನ ಕರೆಯುತ್ತಾನೆ. ನೀ ಪಾಪಿ ಎಂದು ಆತ ತಳ್ಳುವುದಿಲ್ಲ, ಕಾತುರದಿಂದ ನಿನ್ನ ಕರೆಯುತ್ತಾನೆ. ಅಂಜಬೇಡ ಆತ್ಮವೇ ಓಡಿ ಬಾ, ತಂದೆ ಯೇಸುವಿನ ಸಂಬಂಧ ಕೊಳ್ಳಬಾ. ಅಂಜಬೇಡ ಆತ್ಮವೇ ಓಡಿ ಬಾ, ತಂದೆ ಯೇಸುವಿನ ಸಂಬಂಧ ಕೊಳ್ಳಬಾ. ತಂದೆ ಯೇಸುವಿನ ಸಂಬಂಧ ಕೊಳ್ಳಬಾ, ತಂದೆ ಯೇಸುವಿನ ಸಂಬಂಧ ಕೊಳ್ಳಬಾ. ಯೇಸು ಕ್ರಿಸ್ತನ ಪ್ರೀತಿ ಎಂದಿಗೂ ಬದಲಾಗದು. ಯೇಸು ಕ್ರಿಸ್ತನ ಮಾರ್ಪಡದ ಪ್ರೀತಿ ಇಂದಿಗೂ ಬದಲಾಗದು. ನನ್ನೇಸು ಕ್ರಿಸ್ತನ ಮಾರ್ಪಡದ ಪ್ರೀತಿ ಎಂದಿಗೂ ಬದಲಾಗದು. ನಿನ್ ಪಾಪಕ್ಕಾಗಿ ಯೇಸು ಗಾಯವ ಪಟ್ಟ, ನಿನ್ನ ಕ್ರಮಕ್ಕಾಗಿ ಆತ ಜಜ್ಜಲ್ಪಟ್ಟ. ಪಾಪಕ್ಕಾಗಿ ಯೇಸು ಗಾಯವ ಪಟ್ಟ, ನಿನ್ನ ಕ್ರಮಕ್ಕಾಗಿ ಆತ ಜಜ್ಜಲ್ಪಟ್ಟ. ನಿನಗಾಗಿಯೇ ಹೊಡೆಯಲ್ಪಟ್ಟ, ನಿನ್ನನ್ನು ಉಳಿಸಲು ತನ್ನನ್ನು ತಗ್ಗಿಸಿದ. ನಿನಗಾಗಿಯೇ ಹೊಡೆಯಲ್ಪಟ್ಟ, ನಿನ್ನನ್ನು ಉಳಿಸಲು ತನ್ನನ್ನು ತಗ್ಗಿಸಿದ. ನಿನ್ನನ್ನು ಉಳಿಸಲು ತನ್ನನ್ನು ತಗ್ಗಿಸಿದ. ನಿನ್ನನ್ನು ಉಳಿಸಲು ತನ್ನನ್ನು ತಗ್ಗಿಸಿದ. ಯೇಸು ಕ್ರಿಸ್ತನ ಪ್ರೀತಿ ಎಂದಿಗೂ ಬದಲಾಗದು. ಯೇಸು ಕ್ರಿಸ್ತನ ಮಾರ್ಪಡದ ಪ್ರೀತಿ ಎಂದಿಗೂ ಬದಲಾಗದು. ಯೇಸು ಕ್ರಿಸ್ತನ ಮಾರ್ಪಡದ ಪ್ರೀತಿ ಎಂದಿಗೂ ಬದಲಾಗದು. ಕಳ್ಳರ ಮಧ್ಯದಿ ಒಬ್ಬ ಕಳ್ಳನ ಹಾಗೆ ನಿರಪರಾಧಿಯಾದ ಯೇಸು ತೂಗುತ್ತಾನೆ. ಕಳ್ಳರ ಮಧ್ಯದಿ ಒಬ್ಬ ಕಳ್ಳನ ಹಾಗೆ ನಿರಪರಾಧಿಯಾದ ಯೇಸು ತೂಗುತ್ತಾನೆ. ನೋಡು, ನಿನಗಾಗಿ ಆತನ ಕರಗಳು ಭಾರ ಶಿಲುಬೆಯ ಹೊತ್ತು ಸಾಗಿದೆ. ನೋಡು, ನಿನಗಾಗಿ ಆತನ ಕರಗಳು ಭಾರ ಶಿಲುಬೆಯ ಹೊತ್ತು ಸಾಗಿದೆ. ಭಾರ ಶಿಲುಬೆಯ ಹೊತ್ತು ಸಾಗಿದೆ. ಭಾರ ಶಿಲುಬೆಯ ಹೊತ್ತು ಸಾಗಿದೆ. ಯೇಸು ಕ್ರಿಸ್ತನ ಪ್ರೀತಿ ಎಂದಿಗೂ ಬದಲಾಗದು. ಯೇಸು ಕ್ರಿಸ್ತನ ಮಾರ್ಪಡದ ಪ್ರೀತಿ ಎಂದಿಗೂ ಬದಲಾಗದು. ಯೇಸು ಕ್ರಿಸ್ತನ ಮಾರ್ಪಡದ ಪ್ರೀತಿ ಎಂದಿಗೂ ಬದಲಾಗದು. ಯೇಸು ಕ್ರಿಸ್ತನ ಮಾರ್ಪಡದ ಪ್ರೀತಿ ಎಂದಿಗೂ ಬದಲಾಗದು. ಯೇಸು ಕ್ರಿಸ್ತನ ಪ್ರೀತಿ ಎಂದಿಗೂ ಬದಲಾಗದು. ಯೇಸು ಕ್ರಿಸ್ತನ ಮಾರ್ಪಡದ ಪ್ರೀತಿ ಎಂದಿಗೂ ಬದಲಾಗದು. ನನ್ನ ಯೇಸು ಕ್ರಿಸ್ತನ ಮಾರ್ಪಡದ ಪ್ರೀತಿ ಎಂದಿಗೂ ಬದಲಾಗದು. ಯೇಸು ಕ್ರಿಸ್ತನ ಮಾರ್ಪಡದ ಪ್ರೀತಿ ಎಂದಿಗೂ ಬದಲಾಗದು. ಯೇಸು ಕ್ರಿಸ್ತನ ಮಾರ್ಪಡದ ಪ್ರೀತಿ ಎಂದಿಗೂ ಬದಲಾಗದು. ಯೇಸು ಮಾರ್ಪಡದ ಪ್ರೀತಿ ಎಂದಿಗೂ ಬದಲಾಗದು. ಯೇಸು ಕ್ರಿಸ್ತನ ಮಾರ್ಪಡದ ಪ್ರೀತಿ ಇಂದಿಗೂ ಬದಲಾಗದು. ಯೇಸು ಕ್ರಿಸ್ತನ ಪ್ರೀತಿ ಎಂದು ಬದಲಾಗದು. ಯೇಸು ಕ್ರಿಸ್ತನ ಮಾರ್ಪಡದ ಪ್ರೀತಿ ಇಂದಿಗೂ ಬದಲಾಗದು. ಯೇಸು ಕ್ರಿಸ್ತನ ಮಾರ್ಪಡದ ಪ್ರೀತಿ ಇಂದಿಗೂ ಬದಲಾಗದು. ಹೌದು ಪ್ರಿಯ ಸಹೋದರ ಸಹೋದರಿಯೇ, ಈ ಹಾಡನ್ನು ಯಾರ್ಯಾರು ಕೇಳ್ತಾ ಇದ್ರು, ಯೇಸು ಕ್ರಿಸ್ತನ ಪ್ರೀತಿ ಯಾವತ್ತೂ ಕೂಡ ಬದಲಾಗುವುದಿಲ್ಲ. ನಾವು ನಂಬಿದಂಥ ಮನುಷ್ಯರ ಪ್ರೀತಿ ಬದಲಾಗ್ಬೋದು, ಅಣ್ಣ ತಮ್ಮಂದಿರ ಪ್ರೀತಿ ಬದಲಾಗ್ಬೋದು, ಹೆತ್ತ ತಾಯಿ ತಂದೆಗಳ ಪ್ರೀತಿ ಬದಲಾಗ್ಬೋದು, ಗಂಡನ ಪ್ರೀತಿ ಬದಲಾಗ್ಬೋದು, ಹೆಂಡತಿಯ ಪ್ರೀತಿ ಬದಲಾಗ್ಬೋದು, ಮಕ್ಕಳ ಪ್ರೀತಿ ಬದಲಾಗ್ಬೋದು, ಸಂಬಂಧಿಕರ ಪ್ರೀತಿಗಳು ಬದಲಾಗ್ಬೋದು. ಆದರೆ ಕೊನೆಯವರೆಗೂ ಯೇಸು ಕ್ರಿಸ್ತನ ನಿರಂತರವಾಗಿ ಈಗ ಇರುವಾಗಲೂ ಯಾವಾಗಲೂ ಇರ್ತೀನಿ ಎಂಬುದಾಗಿ ದೇವರ ವಾಕ್ಯದ ಪ್ರಕಾರವಾಗಿ ಆತನು ಎಂದಿಗೂ ಬದಲಾಗದಂಥ ದೇವರು ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ನಾನು ಬದಲಾಗುವುದಕ್ಕೆ ಮನುಷ್ಯನ ಒಂದು ಎರಡು ಮಾತಿನವನಲ್ಲ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಆತನು ಯಾವಾಗಲೂ ನಿರಂತರವಾಗಿರುವ ಆತನು, ಆತನನ್ನು ಆಶ್ರಯಿಸಿಕೊಂಡು ಆತನ ನಂಬುತ್ತಾ ಜೀವಿಸುವುದಾದರೆ ನೀವು ನಿಶ್ಚಯವಾಗಿ ಜಯವನ್ನು ಕಾಣ್ತೇವೆ ಎಂಬುದಾಗಿ ನಾನು ನಂಬುತ್ತೇನೆ, ವಿಶ್ವಾಸ್ತೇನೆ. ಆತನು ಮಾಡಿದಂಥ ಉಪಕಾರಗಳನ್ನು ನೆನೆಸಿ ಈ ಆರಾಧನೆ ಮಾಡಲಿಕ್ಕೆ ಕೊಟ್ಟಂಥ ಕೃಪೆಗಾಗಿ ದೇವರಿಗೆ ಕೋಟಿಯನ್ನು ಕೋಟಿ ಸ್ತೋತ್ರಗಳನ್ನು ಸಲ್ಲಿಸ್ತಾ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆಯೇ, ಆಮೇನ್, ಆಮೇನ್. ಅಪ್ಪ, ಈ ಹಾಡನ್ನು ಯಾರ್ಯಾರು ನೋಡ್ತಾರೋ ಅವರೆಲ್ಲ ಆಶೀರ್ವದಿಸಲ್ಪಡಲಿ, ಬಲವಾಗಿ ಉಪಯೋಗಿಸಲ್ಪಡಲಿ, ಅವರ ಜೀವಿತವು ಮುಂದೆ ಬರಲಿ ಎಂಬುದಾಗಿ ನಾನು ಪ್ರಾರ್ಥನೆ ಮಾಡ್ತೇವೆ ಸ್ವಾಮಿ. ನೀವು ತಾನೇ ಹಾಗೆ ಮಾಡೋದಕ್ಕಾಗಿ ಸ್ತೋತ್ರ. ಒಬ್ಬೊಬ್ಬರ ಕಾಯಿ ಎಂಬುದಾಗಿ ಪ್ರಾರ್ಥನೆ ಮಾಡ್ತೇವೆ ತಂದೆ, ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್, ಆಮೇನ್, ಆಮೇನ್. ಎಲ್ಲರಿಗೂ ಪ್ರೈಸ್ ಲಾರ್ಡ್.